ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ ರೀ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಸಣ್ಣ ರವೆ ಉಪ್ಪಿಟ್ಟು ರೀ, ಒಂಥರ ಡಿಫ್ರೆಂಟಾಗಿ ಐತೆ ಅಂತಲೇ ಹೇಳ್ಬೋದು. ಖಂಡಿತ ನಿಮಗೂ ಕೂಡ ಇಷ್ಟ ಆಗ್ತೈತ್ರಿ. ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ವಿಡಿಯೋಗೂ ಲೈಕ್ ಮಾಡಿರಿ. ಬರ್ರಿ ಯಾವ ಥರ ಮಾಡೇನಂತೇಳಿ ತೋರಿಸ್ತೀನಿ ರೀ. ನನ್ನ ಇಲ್ಲಿ ಒಂದು ಪಾವು ಕೆ ಜಿ ಆಗ್ಬೋದು ರೀ. ಸಣ್ಣ ರವೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಲರ್ ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಗ್ಯಾಸ್ ಸಣ್ಣ ಉರಿ ಇಟ್ಟು ಅದನ್ನು ರವೆನ ಹುರಿದು ಇಟ್ಕೊಂಡೇನಿ ರೀ. ನಾನು ಇಷ್ಟು ಎಲ್ಲ ಮಾಡಕತ್ತಿಲ್ಲ, ಒಂದು ಕಪ್ ರೀ. ಯಾವಾಗಲೂ ನಾವು ಉಪ್ಪಿಟ್ಟು ಬೇಗ ಆಗ್ಬೇಕತ್ತಂದ್ರೆ ಈ ಥರ ನೀವು ಅರ್ಧ ಕೆ ಜಿ ಅಥವಾ ಒಂದು ಕೆ ಜಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚಂದ ಫ್ರೈ ಮಾಡಿ ಆರನ ಡಬ್ಬೆ ಹಾಕಿ ಇಟ್ಕೊಂಡ್ಬಿಟ್ರಿ ಅಂದ್ರೆ ಕೇವಲ ಐದು ನಿಮಿಷ ಒಳಗಂದ್ರೆ ನೀವು ನಾಷ್ಟಾಕ ಅಥವಾ ಟಿಫನ್ಕ ರೆಡಿ ಮಾಡ್ಕೋಬೋದು. ಈಗ ನಾನು ರವೆ ಅಂತೂ ಹುರಿದು ಇಟ್ಕೊಂಡು ಅದನ್ನು ತೆಗೆದ ದಂಡಿಗೆ ಇಟ್ಬಿಟ್ಟು ಇವಾಗ ನೋಡ್ರಿ ಎಣ್ಣೆ ಹಾಕೀನಿ ರೀ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ರೀ, ಮತ್ತು ಇದಕ್ಕೆ ರೀ ಅರ್ಧ ಅರ್ಧ ಟೀ ಸ್ಪೂನ್ ರೀ ಹೆಸರುಬೇಳೆ, ತೊಗರಿಬೇಳೆ ಮತ್ತು ಉದ್ದಿನಬೇಳೆ ರೀ, ಎಲ್ಲ ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ರಿ. ಇದು ಸ್ವಲ್ಪ ಫ್ರೈ ಆಗ್ತೈತ್ರಿ. ಈಗ ಬೇಗನ ಫ್ರೈ ಆಗ್ತೈತಿ, ಎಣ್ಣೆ ಕೂಡ ಚೆನ್ನಾಗಿ ಕಾದೈತ್ರಿ. ಇದಕ್ಕೆ ಇನ್ನೇನು ರೀ ಒಂದು ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ರೀ, ಆಮೇಲೆ ಕರಿಬೇವು ರೀ. ಉಪ್ಪಿಟ್ಟಕ್ಕೆ ಯಾವಾಗಲೂ ಈರುಳ್ಳಿನ ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಬೇಕ್ರಿ, ಚೆನ್ನಾಗಿ ಆಗ್ತೈತಿ. ಇದಕ್ಕೆ ಇನ್ನೂ ಬೇಕಾದ್ರೆ ನೀವು ಅಲ್ಲ ಅಂತಾರಲ್ಲ ಹಸಿ ಶುಂಠಿ, ಅದನ್ನು ಕೂಡ ಹಾಕೋಬೋದು. ನೀವು ಹೋಟೆಲ್ದಾಗ ಅದು ನೋಡಿರ್ಬೋದು ರೀ, ಹಸಿ ಶುಂಠಿ ಕೂಡ ಹಾಕ್ತಾರ್ರಿ. ನಂಗೆ ಅದು ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಹಾಗಾಗಿ ನಾನು ಹಾಕಿಲ್ಲ ರೀ. ಅದನ್ನು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು ರೀ, ಭಾಳ ಮಸ್ತ್ ಇರ್ತೈತಿ. ಇವಾಗ ನೋಡ್ರಿ ಇದು ಚಂದ ಈಗ ಫ್ರೈ ಆಗ್ಬೇಕ್ರಿ. ಭಾಳ ಸಿಂಪಲ್ ಐತ್ರಿ ಮತ್ತು ಟೇಸ್ಟ್ ಕೂಡ ಅಷ್ಟ ಮಸ್ತ್ ಐತ್ರಿ. ನೀವು ಒಂದೇ ಥರ ಉಪ್ಪಿಟ್ಟು ಮಾಡಿರ್ತೀರಿ, ಈ ಥರ ಬೇಳೆಗಳನ್ನು ಹಾಕಿ ಮಾಡೋದ್ರಿಂದ ಉಪ್ಪಿಟ್ಟು ಇನ್ನೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತ್ರಿ. ನೋಡ್ರಿ ಇವಾಗ ಫ್ರೈ ಕೂಡ ಆಗಾಕತ್ತೈತಿ. ಜಾಸ್ತಿ ಏನು ಇದಕ್ಕೆ ಟೈಮ್ ಕೂಡ ಹತ್ತಂಗಿಲ್ಲ ರೀ, ಹಂಗೆ ಬೇಗ ಕೂಡ ಮಾಡ್ಕೋಬೋದು. ಯಾವಾಗಲೂ ಹೊಸದು ಏನಾದರೂ ಟ್ರೈ ಮಾಡ್ಬೇಕ್ರಿ, ಒಂದೇ ಥರ ತಿಂದಾಗ ಭಾಳ ಬೇಜಾರಾಗ್ತೈತಿ. ಇವಾಗ ನೋಡ್ರಿ ನಾನು ಇದಕ್ಕೆ ಒಂದು ಕಪ್ ರವೆ ತೊಗೊಂಡೇನಿ, ಹಾಗಾಗಿ ಮೂರು ಕಪ್ಪ ನೀರು ಹಾಕ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಉಪ್ಪಿಟ್ಟು ಹೆಂಗಂದ್ರೆ ಒಂದು ಸ್ವಲ್ಪ ಜಾಸ್ತಿನ ತಿಳು ಇರ್ಬೇಕ್ರಿ. ಕೆಲವೊಬ್ರಿಗೆ ತಿಳು ಬೇಕಾಗ್ತೈತಿ, ಕೆಲವೊಬ್ರಿಗೆ ಸ್ವಲ್ಪ ಉದುರ್ಬೇಕು, ಈ ಥರ ಇರ್ತೈತ್ರಿ. ಹಾಗಾಗಿ ಇಲ್ಲಿ ನೋಡ್ರಿ ನಾನು ಸ್ವಲ್ಪ ಉದುರು ಆಗೋ ಸಂಬಂಧ ಮೂರು ಕಪ್ಪ ನೀರು ಹಾಕೀನಿ ರೀ. ಇದಕ್ಕೆ ನೀವು ಇನ್ನೂ ಜಾಸ್ತಿ ಕೂಡ ಇನ್ನೊಂದು ಅರ್ಧ ಕಪ್ ಹಾಕೋಬೋದು ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ. ಹಾಗೆ ರೀ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಹೆಂಗೆ ಹೇಳಿನ್ರಲ್ಲ ಆವಾಗಲೇ, ನಿಮ್ಗೆ ಜಾಸ್ತಿ ಉಪ್ಪಿಟ್ಟು ಇನ್ನೂ ತಿಳು ಬೇಕಾತಂದ್ರೆ ಇನ್ನೊಂದು ಸ್ವಲ್ಪ ಅರ್ಧ ಕಪ್ ನೀರು ಹಾಕೋರಿ. ಆಮೇಲೆ ಕೊತ್ತಂಬರಿ ರೀ, ಇದು ಕುದಿ ಬರ್ಬೇಕ್ರಿ. ಈಗ ನೋಡ್ರಿ ಕುದಿ ಬರಾಕತ್ತೈತಿ. ಚೆನ್ನಾಗಿ ಕುದಿ ಬಂದ ನಂತರ ಗ್ಯಾಸ್ ಉರಿ ಸಣ್ಣ ಇಡ್ರಿ, ಮತ್ತು ಜೋರು ಇಡಬೇಡ್ರಿ, ಎಲ್ಲ ಉಪ್ಪಿಟ್ಟು ಹೊತ್ತಿ ಹೋಗ್ಬಿಡ್ತೈತಿ. ನೋಡ್ರಿ, ಒಂದು ಕೈಲಿಂದ ಹಿಂಗೆ ಸಾವಕಾಸ ಹಾಕಬೇಕು, ಇನ್ನೊಂದು ಕೈಯಿಂದ ಸ್ಪೂನನ್ನು ಚೆನ್ನಾಗಿ ಈ ಥರ ತಿರುಗಬೇಕ್ರಿ. ಇದಕ್ಕೆ ಇನ್ನೂ ಮಸ್ತ್ ಆಗ್ಬೇಕಂತಂದ್ರೆ ನೀವು ತುಪ್ಪ ಬಳಸ್ರಿ. ತುಪ್ಪ ಹಾಕೋದ್ರಿಂದ ಇನ್ನೂ ಅಂದ್ರೆ ಇನ್ನೂ ಮಸ್ತ್ ಆಗ್ತೈತಿ. ತುಪ್ಪ ಇತ್ತಂದ್ರೆ ತುಪ್ಪ ಕೂಡ ಹಾಕಿ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ ನೋಡ್ರಿ. ಆಯ್ತು ರೀ, ಒಟ್ಟು ಏನು ನಾ ಮೂರರಿಂದ ನಾಲ್ಕು ನಿಮಿಷನ್ಯಾಗ ಅಂದ್ರೆ ನಿಮ್ಗೆ ಉಪ್ಪಿಟ್ಟು ರೆಡಿ ಆಗ್ತೈತಿ. ಒಂದು ನಿಮಿಷ ಸ್ವಲ್ಪ ಗ್ಯಾಸ್ ಉರಿ ಇಟ್ಟು ಪ್ಲೇಟ್ ಮುಚ್ಚಿಡ್ರಿ. ಆಮೇಲೆ ತೆಗೆದು ನೋಡ್ರಿ, ಉಪ್ಪಿಟ್ಟು ಮಸ್ತಾಗಿರ್ತೈತ್ರಿ. ಚೆನ್ನಾಗೆಲ್ಲ ಅದ ಒಂಥರ ಕುದೀತೈತ್ರಿ. ತೋರಿಸ್ತೇನೆ ನೋಡ್ರಿ ಯಾವ ಥರ ಬಂದೈತೆ ಅಂತೇಳಿ. ಇವಾಗ ನೋಡ್ಬೋದು, ಉಪ್ಪಿಟ್ಟಂತೂ ರೆಡಿ ಆಗೈತಿ. ಖಂಡಿತ ನೀವು ಟ್ರೈ ಮಾಡಿರಿ, ಇಷ್ಟ ಆಗ್ತೈತ್ರಿ ನಿಮಗೂ ಕೂಡ. ನೋಡ್ರಿ ರೆಡಿ ಆಯಿತು. ಅವಾಗಲೇ ಹೇಳ್ದಂಗೆ ನಿಮ್ಗೆ ಇನ್ನೂ ಸಾಫ್ಟ್ ಬೇಕಾತಂದ್ರೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೋರಿ. ಮೇಲ್ಗಡೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ರಿ. ನೋಡ್ರಿ, ಮೇಲ್ಗಡೆ ಒಂದು ಸ್ವಲ್ಪ ಸೇವ್ ಹಾಕೀನ್ರಿ. ಮಸ್ತ್ ಪಕ್ಕಿ ರೆಡಿ ಆಗೈತಿ. ಇಷ್ಟ ಆಯ್ತಂದ್ರೆ ಏನು ಮಾಡ್ಬೇಕಂತ ಗೊತ್ತಿತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.